ನಮಸ್ಕಾರ ಎಲ್ಲರಿಗೂ, welcome back to MiniMom Talks. Hindu ಸಂಪ್ರದಾಯದಲ್ಲಿ ರಾಮನನ್ನ ವಿಷ್ಣುವಿನ ಅವತಾರವಾಗಿ ಪೂಜಿಸಲಾಗುತ್ತೆ. ಇಂದು ಶ್ರೀರಾಮನವಮಿ. ರಾಮಾಯಣದ ಕಥಾನಾಯಕ ಹಾಗೂ ಆದಿಕಾಲದ ಭಾರತದ ಅಯೋಧ್ಯೆಯ ರಾಜ ಶ್ರೀರಾಮನ ಹುಟ್ಟಿದ ದಿನ. ವಾಲ್ಮೀಕಿ ರಾಮಾಯಣ ಹಾಗೂ ಮಹಾಭಾರತದಲ್ಲಿ ಉಲ್ಲೇಖಿಸಿದಂತೆ ಅಯೋಧ್ಯೆಯ ರಾಜ ದಶರಥ ಹಾಗೂ ಕೌಸಲ್ಯ ಮಾತೆಯ ಪುತ್ರ ಶ್ರೀರಾಮ. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಕೌಸಲ್ಯ ಮಾತೆ ರಾಮನಿಗೆ ಜನ್ಮ ನೀಡಿದಳು. ಅದೇ ದಿನವನ್ನ ರಾಮನವಮಿ ಅಂತ ಆಚರಿಸಲಾಗುತ್ತೆ. ಯುಗಾದಿಯ ಎಂಟು ದಿನಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತೆ. ರಾಮನವಮಿಯಂದು ದಕ್ಷಿಣ ಭಾರತದ ಮನೆಗಳಲ್ಲಿ, ಮುಖ್ಯವಾಗಿ ಕರ್ನಾಟಕದಲ್ಲಿ ಪಾನಕ ಹಾಗೂ ಕೋಸಂಬರಿಗಳನ್ನ ನೀಡಿ ಆಚರಿಸಲಾಗುತ್ತೆ. ಭಾರತ ದೇಶದಾದ್ಯಂತ ರಾಮ ಮಂದಿರಗಳಲ್ಲಿ ವಿಶೇಷ ಪೂಜೆಗಳನ್ನ ಸಲ್ಲಿಸಲಾಗುತ್ತೆ. ಈ ಉತ್ಸವ ದುಷ್ಟರ ಮೇಲೆ ಒಳ್ಳೆಯತನದ ವಿಜಯ, ಅಧರ್ಮವನ್ನ ಸೋಲಿಸಿ ಧರ್ಮದ ಸ್ಥಾಪನೆಯನ್ನ ಮಾಡಿದ ಕಾರ್ಯವನ್ನ ಸೂಚಿಸುತ್ತದೆ. ರಾಮನವಮಿಯು ಪ್ರಪಂಚದಾದ್ಯಂತ ಲಕ್ಷಾಂತರ ಹಿಂದೂಗಳು ಉತ್ಸಾಹ ಮತ್ತು ಭಕ್ತಿಯಿಂದ ಆಚರಿಸುವಂತಹ ಒಂದು ಮಹತ್ವದ ಹಬ್ಬ. ಈ ಶುಭ ಸಂದರ್ಭವನ್ನ ಇಡೀ ಭಾರತ ದೇಶವು ವಿಷ್ಣುವಿನ ಏಳನೇ ಅವತಾರವೆಂದು ನಂಬಲಾದ ಹಾಗೂ ಸದಾಚಾರ, ಸದ್ಗುಣ ಮತ್ತು ಕರುಣೆಯ ಪ್ರತಿರೂಪವೆಂದು ಪೂಜಿಸಲ್ಪಡುವ ಶ್ರೀರಾಮನ ಜನ್ಮವನ್ನು ಸ್ಮರಿಸಿ ಸಂಭ್ರಮಿಸುತ್ತದೆ. Jai Shriram.